ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತು ಇದು ಜಾತ್ರೆದೇ ಕಂಟಿನ್ಯೂಷನ್ ವ್ಲಾಗ್ ಇದು. ತುಂಬ ಜಾಸ್ತಿ ಇತ್ತು ಅಂತ ನಾನು ಪಾರ್ಟ್ ಒನ್ ಪಾರ್ಟ್ ಟು ಅಂತ ವೀಡಿಯೋ ಮಾಡಿದ್ದೀನಿ. ಆಮೇಲೆ ನೋಡಿ ಇಲ್ಲಿ ಎಲ್ಲ ಮತ್ತೆ ರಾತ್ರಿ ಎಲ್ಲ ನೈಟ್ ಆಯ್ತಲ್ಲ, ಎಲ್ಲ ರೆಡಿ ಆಗಿಬಿಟ್ಟು ಇವಾಗ ಜಾತ್ರೆಗೆ ಅಂತ ಹೊರಟ್ವಿ. ನೋಡ್ತಾ ಇರ್ಬೋದು ಇಲ್ಲಿ. ಇದು ಇದು ನಮ್ಮೂರಲ್ಲಿ ಈ ಥರ ಫಸ್ಟ್ ಟೈಮು ಈ ಥರ ಬಂದಿರೋದು, ಇವ್ರು ಹಾಕಿರೋದು. ನೋಡಿ ಚಿಕ್ಕ ಹುಡುಗಿ ಯಾವ ಥರ ಎಷ್ಟು ಚೆನ್ನಾಗಿ ಅಲ್ಲಿ ಹಗ್ಗದ ಮೇಲೇ ಈ ಥರ ಮಾಡ್ತಿದ್ದಾರಲ್ಲ, ಅದನ್ನೆಲ್ಲ ನಾನು ಮೊಬೈಲಲ್ಲಿ ನೋಡಿದ್ದಷ್ಟೇ. ನಾನು ಯಾವತ್ತೂ ನಾನು ರಿಯಲಾಗಿ ನೋಡೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಜಾತ್ರೆಯಲ್ಲಿ ನೋಡಿದ್ದು. ತುಂಬ ಚೆನ್ನಾಗಿ ಮಾಡ್ತಿತ್ತು ಮಾತ್ರ ಹುಡುಗಿ. ಅಂಥವ್ರಿಗೆ ಯಾರೂ ನೋಡಲ್ಲ, ಸಪೋರ್ಟ್ ಮಾಡಲ್ಲ, ತುಂಬ ಬೇಜಾರಾಗುತ್ತೆ ಕೆಲವೊಂದು ಸಲ. ಆಮೇಲೆ ಇಲ್ಲಿ ಬಂದುಬಿಟ್ಟು ಮಕ್ಳದ್ದು ಕಾರೆಲ್ಲ ಆಡೋದೆಲ್ಲ ಇತ್ತಲ್ಲ ನೋಡಿ, ಇಲ್ಲಿ ನನ್ನ ಮಗಳು ಮೂರು ಜನನೂ ಕೂತ್ಕೊಂಡಿದ್ದಾರೆ. ನನ್ನ ತಂಗಿ ಮಗಳೊಬ್ಳು, ನನ್ನ ಮಕ್ಕಳಿಬ್ಬರೂ ಕೂತ್ಕೊಂಡಿದ್ದಾರೆ. ಆಮೇಲೆ ಇಲ್ಲಿ ಬಂದುಬಿಟ್ಟು ಬ್ರೇಕ್ ಡ್ಯಾನ್ಸ್ ಹತ್ರ ಬಂದ್ವಿ. ಸಖತ್ತು ಫುಲ್ ರಶ್ ಅಂದ್ರೆ ರಶ್ ಇತ್ತು. ಅದರಲ್ಲೇ ಟಿಕೆಟ್ ತಗೊಂಡ್ಬಿಟ್ಟು ನೋಡಿ ಇಲ್ಲಿ ನಾನು, ನನ್ನ ತಂಗಿ, ಆಮೇಲೆ ನಮ್ಮ ಇದನ್ನ ಎಲ್ಲ ಬಂದ್ವಿ. ಅದು ಏನು ಕಾಮಿಡಿ ಅಂದರೆ ನಮ್ಮ ಚಿಕ್ಕಪ್ಪನ ಕೂರಿಸಿದ್ವಿ. ನಮ್ಮ ಚಿಕ್ಕಪ್ಪಗೆ ಇಷ್ಟ ಇರಲಿಲ್ಲ ಅಂದರೆ ಇಷ್ಟ ಇಲ್ಲ ಅಂದರೆ ನಮ್ಮ ಚಿಕ್ಕಪ್ಪಗೆ ಇದೆಲ್ಲ ಹತ್ತಿ ರೂಢಿ ಇಲ್ಲ, ಅಭ್ಯಾಸ ಇಲ್ಲ. ಆದರೂ ನಾವು ಬಲವಂತ ಮಾಡಿ ಎಳ್ಕೊಂಬಂದಿದ್ದು. ಇಲ್ಲ ನಮ್ಮ ನಾನು ಕುತ್ಕೊಳ್ಳಲ್ಲ, ನಾನು ಬೇಡ ಬೇಡ ಅಂತ ಹೇಳ್ತಿತ್ತು. ಆದರೂ ನಾವು ಪರವಾಗಿಲ್ಲ ಬಾ ಚಿಕ್ಕಪ್ಪ ಕುತ್ಕೊಳ್ಳೋ, ಏನೋ ಪರವಾಗಿಲ್ಲ, ಒಂದು ದಿವಸ ತಾನೇ ಎಂಜಾಯ್ ಮಾಡು ಅಂತ ನಾವು ಎಳ್ಕೊಂಬಂದ್ವಿ. ವೀಡಿಯೋ ಮಾಡ್ತಾಯಿದ್ದೀವಿ ಯಾವ ರೀತಿ ಏನು ಮಾಡುತ್ತೆ ಅಂತ. ಆಮೇಲೆ ಇದರಿಂದ ಮತ್ತೆ ಮನೆಗೆ ಹೋದ್ವಿ.
ಇವಾಗ ಬಂದು ಮತ್ತೆ ಎಲ್ಲರೂ ಒಂದ್ಸಲಿ ಹೋಗೋದು, ಮತ್ತೆ ಇನ್ನೊಂದ್ಸತಿ ಮಕ್ಕಳನ್ನೆಲ್ಲ ಮಲಗಿಸ್ಬಿಟ್ಟು ಹೋಗೋದು. ಎಲ್ಲಾನು ಒಂದು ಕಡೆಯಿಂದ ಬೀಳಿಸ್ಬಿಟ್ಟು ಈಗ ನಾವು ಮತ್ತೆ ಒಂದು ರೌಂಡು ಅಡ್ಡ ಆಡ್ಕೊಂಬರೋಕೆ ಹೋಗೋದು. ನಮ್ಮಮ್ಮನ ಬೀಳ್ಸೋದು, ಮಕ್ಕಳನ್ನ ಮಕ್ಕಳನ್ನ ನೋಡ್ಕೊಳಕ್ಕೆ.
ಮತ್ತು ನೋಡಿ ನಮ್ಮ ಅಮ್ಮನ್ನ ಮಲಗಿಸ್ಬಿಟ್ಟು ಮನೆ ಹತ್ರ ಮಕ್ಕಳನ್ನೆಲ್ಲ ಮಲಗಿಸ್ಬಿಟ್ಟು ನಮ್ಮಮ್ಮನ್ನ ಮಕ್ಕಳನ್ನ ನೋಡ್ಕೊಳಕ್ಕೆ ಬಿಟ್ಬಿಟ್ಟು ನಾವು ಮತ್ತೆ ಜಾತ್ರೆ ಒಳಗೆ ಅಡ್ಡಾಡಕ್ಕೆ ಬಂದ್ವಿ. ಇವತ್ತು ನೈಟ್ ಫುಲ್ಲು ನಾವು ನಿದ್ದೆನೂ ಮಾಡಲ್ಲ, ಮನೆಗೂ ಹೋಗಲ್ಲ, ಆ ರೀತಿ ನಾವು ಜಾತ್ರೆ ಫುಲ್ ಅಡ್ಡಾಡ್ಬಿಡ್ತೀವಿ. ಆಮೇಲೆ ನೋಡಿ ಇಲ್ಲಿ ನಾವು ಸೀದಾ ಫಸ್ಟು ಬಟ್ ಬಸ್ ಸ್ಟ್ಯಾಂಡಿಂದ ಹೋಗೋಣ ಜಾತ್ರೆಗೆ ಅಂತ ನನ್ನ ತಂಗಿ ಹೇಳಿದ್ಲು. ಅಲ್ಲಿ ಯಾಕಂದರೆ ಡಿ ಜೆ ಹಾಕಿರ್ತಾರೆ, ಡಿ ಜೆ ಹಾಕ್ಬಿಟ್ಟು ಬಾಯ್ಸ್ ಎಲ್ಲ ಕುಣಿತಾ ಇರ್ತಾರೆ. ಅದಕ್ಕೆ ಅದನ್ನು ನೋಡ್ಕೊಂಡು ಅಲ್ಲಾಸಿಂದ ನಾವು ಜಾತ್ರೆ ಒಳಗೆ ಹೋಗೋಣ ಅಂತ. ನೋಡಿ ಇಲ್ಲಿ ಹೆಂಗೆ ಯಾವ ರೀತಿ ಕುಣಿತಾ ಇದ್ದಾರೆ, ಡಿ ಜೆ ಹಾಕ್ಕೊಂಡು ಬೆಳಕರಿಯೋವರೆಗೂ ಕುಣಿದು ಬಿಡ್ತಾರೆ ಇವರಂತೂ. ಆ ಡಿ ಜೆ ಸೌಂಡಿಗೆ ಅವ್ರು ಕುಣಿಯೋದು ನೋಡಿದ್ರೆ ನಮಗೂ ಕುಣಿಬೇಕು ಅಂತ ಅನಿಸುತ್ತೆ. ಹಂಗೆ ಸ್ಟೆಪ್ ಹಾಕ್ಬಿಡೋಣ ಒಂದೆರಡು ಅಂತ ಅನಿಸುತ್ತೆ. ಸುಮ್ಮನೆ ಇರೋಕ್ಕೆ ಆಗಲ್ಲ, ಆದರೂ ಸುಮ್ಮನಿದ್ದು ತಡ್ಕೊಂಡು ಆಮೇಲೆ ಸೀದಾ ಜಾತ್ರೆ ಒಳಗೆ ಹೋಗೋಣ ಅಂತ ನನ್ನ ತಂಗಿ ಹೇಳಿದ್ಲು. ಸರಿ ಆಯಿತು ಹೋಗೋಣ ಅಂತ ಹಂಗೆ ಡಿ ಜೆ ನೋಡ್ಕೊತಾನೆ ಜಾತ್ರೆ ಒಳಗೆ ಬಂದ್ವಿ. ಇಲ್ಲಿ ನೋಡ್ತಿರ್ಬೋದು ಬಳೆಗಳು ಮತ್ತು ಪಕ್ಕದಲ್ಲಿ ಟೋಪಿ, ಏನೇನೋ ಎಲ್ಲ ಏನೇ ಸಿಗುತ್ತೆ, ಸರ ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳಿಗೆ ಬ್ಯಾಗ್ಗಳು ಎಲ್ಲ ಚೆನ್ನಾಗಿದ್ದು ಮಾತ್ರ.
ಎಲ್ಲ ನೋಡ್ಕೊಳ್ತಾ ಇದ್ವಿ, ಏನು ತಗೊಂಡಿರಲಿಲ್ಲ. ಇವಾಗ ಸ್ಟಾರ್ಟಿಂಗ್ ಫುಲ್ ಅಲ್ಲಿ ಸ್ಟಾರ್ಟಿಂಗಿಂದ ನೋಡ್ಕೊಂಡು ಹೋಗೋಣ, ಆಮೇಲೆ ಲಾಸ್ಟ್ ಮನೆಗೆ ಬರ್ಬೇಕಾದ್ರೆ ತೊಗೊಂಡು ಬರೋಣ ಅಂತ ನಾನು ನನ್ನ ನನ್ನ ತಂಗಿ ಹೇಳಿದ್ಲು. ಅದಕ್ಕೆ ಸರಿ ಆಯಿತು ಓಕೆ ಅಂತ ಎಲ್ಲ ನೋಡ್ಕೊಳ್ತಾ ಹೋಗ್ತಾಯಿದ್ದೀವಿ. ಆಮೇಲೆ ಇದನ್ನೆಲ್ಲ ನೋಡಿಬಿಟ್ಟು ಸೀದಾ ಅಲ್ಲಿ ದೇವ್ರು ಕುಣ್ಸಿದ್ರಲ್ವ ಅಲ್ಲಿಗೆ ಹೋದರೆ ಇಲ್ಲಿ ನಮ್ಮೂರಲ್ಲಿ ಪ್ರತಿ ವರ್ಷ ಈ ಥರ ಜಾತ್ರೆ ದಿನ ಸಿಡಿಮದ್ದು ಅಂತ ಪಟಾಕಿ ಹೊಡಿತಾರೆ. ಎಷ್ಟು ಪಟಾಕಿ ಅಂದರೆ ಅದು ಅಲ್ಲಿ ಪಕ್ಕ ನಿಂತ್ಕೊಂಡ್ರೆ ಕಿವಿನೇ ಡಮಾರ್ ಆಗ್ಬೇಕು, ಅಷ್ಟು ಪಟಾಕಿ, ಅಷ್ಟು ಸೌಂಡ್ ಇರುತ್ತೆ ಅದು. ನಾನು ಸ್ವಲ್ಪ ವೀಡಿಯೋ ಮಾಡಿದೆ, ಜಾಸ್ತಿ ವೀಡಿಯೋ ಮಾಡಲಿಲ್ಲ. ಆಮೇಲೆ ಅಷ್ಟು ವೀಡಿಯೋ ಮಾಡ್ಕೊಂಡು ಸೀದಾ ಪಾನಿಪುರಿ ತಿನ್ನೋಣ, ಗೋಬಿ ತಿನ್ನೋಣ ಅಂತ ಹೋಯ್ತು, ಗೋಬಿ ಸಿಗಲಿಲ್ಲ. ಹಾಗಾಗಿ ಪಾನಿಪುರಿ ತಿನ್ನೋಣ ಅಂತ ಪಾನಿಪುರಿ ತಿಂದ್ಬಿಟ್ಟು ಆಮೇಲೆ ಸೀದಾ ಮನೆಗೆ ಬರೋಣ ಅಂತ ಬಂದ್ವಿ. ಆಲ್ರೆಡಿ ಇಷ್ಟು ಅಂದರೆ ಮೂರು ಗಂಟೆ ಏನೋ ಮೂರುವರೆ ಏನೋ ಆಗಿತ್ತು ಹತ್ತತ್ರ. ಸ್ವಲ್ಪ ಮನೆಗೆ ಹೋಗ್ಬಿಡೋಣ ಅಂತ ಬಂದ್ವಿ. ಸಿಡಿಮದ್ದೆಲ್ಲ ನೋಡಿಕೊಂಡು ಇಲ್ಲಿ ಮನೆಗೆ ಬಂದು ನಾನು, ನಮ್ಮಮ್ಮ, ಆಮೇಲೆ ನನ್ನ ತಂಗಿಯರು ಎಲ್ಲ ಕೂತ್ಕೊಂಡು ಮಾತಾಡ್ತಿದ್ವಿ. ನಮ್ಮಮ್ಮನೂ ಅಷ್ಟೇ, ನೀವು ಹೋದ್ರಿ ನನಗೆ ನಿದ್ದೆ ಬರಲಿಲ್ಲ, ನಾನು ಮಲ್ಕೊಳ್ಳಿಲ್ಲ ಅಂತ ಹಿಂಗೆ ಮಾತಾಡ್ತಾಯಿತ್ತು. ಆಮೇಲೆ ಬೆಳಗ್ಗೆ ಆದರೆ ಪಲಾವ್ ಮಾಡಬೇಕಾಗಿತ್ತಲ್ಲ, ಅದಕ್ಕೆ ತರಕಾರಿ ಎಲ್ಲ ತಂದು ಇಟ್ಕೊಂಡಿದ್ದೆ ಆಲ್ರೆಡಿ. ಅದಕ್ಕೆ ಸರಿ ಆಯಿತು ಓಕೆ, ಸುಮ್ಮನೆ ಕೂತ್ಕೊಂಡು ಏನು ಮಾಡೋಣ ಟೈಮ್ ಪಾಸು, ತರಕಾರಿ ಹೆಚ್ಚುತ್ತಾನೆ ಮಾತಾಡ್ಬೋದಲ್ಲ, ಎರಡು ಕೆಲಸನೂ ಆಗುತ್ತೆ ಅನ್ನೋ ಕಾರಣಕ್ಕೆ ಎಲ್ಲ ತರಕಾರಿ ಎಲ್ಲ ಹೆಚ್ಚಿ ಎಲ್ಲ ಇಟ್ಟಿದ್ದೀನಿ. ನೋಡಿ ಎಲ್ಲ ಹೆಚ್ಚಿ ಎಲ್ಲ ಎಳ್ಕೊಂಡು ಎಲ್ಲ ಇಟ್ಟಿದ್ದೀನಿ. ನಮ್ಮಮ್ಮ ಬೆಳ್ಳುಳ್ಳಿ ಸಿ ಎಲ್ಲ ಸುಲಿದು ಎಲ್ಲ ನೀಟ್ ಮಾಡಿ ಇಟ್ಟಿದ್ದೇನೆ ಬೆಳಗ್ಗೆ ತರಕಾರಿ ಇದು ಪಲಾವ್ ಮಾಡಬೇಕು ಅಂತ. ಆಮೇಲೆ ಮಾತಾಡ್ತಾಯಿದ್ವಿ. ಹಂಗೆ ನಾನು ಜಾತ್ರೆಯಿಂದ ಏನೇನು ತಂದಿದ್ದೀನಿ ಅಂತಲೂ ಇದರಲ್ಲೇ ವೀಡಿಯೋ ಮಾಡ್ತೀನಿ. ಆಲ್ಮೋಸ್ಟ್ ನಾವೆಲ್ಲದು ಕಡಿಮೆ ರೇಟಲ್ಲೇ ತಗೊಳೋದು, ಅಂದರೆ ಜಾಸ್ತಿ ರೇಟಿಗೆಲ್ಲ ಹೋಗಲ್ಲ, ಕಡಿಮೆ ರೇಟಿಂದೆ. ಆಮೇಲೆ ನಮಗೆ ಹೆಣ್ಮಕ್ಳಿಗೆ ಎಲ್ಲಿಗೆ ಹೋದರೂ ಫಸ್ಟು ಪಾತ್ರೆದು ಫಸ್ಟು ಪಾತ್ರೆ ಹತ್ರನೇ ಹೋಗೋದು, ಪಾತ್ರೆನೇ ತೊಗೊಳೋದು. ಅದಕ್ಕೆ ನೋಡಿ ನಮ್ಮ ಅಮ್ಮನ ರಿಯಾಕ್ಷನ್ನು, ನಮ್ಮಮ್ಮ ಹಿಂಗೆ ನೋಡ್ತಾ ಇತ್ತು, ಎಷ್ಟು ಪಾತ್ರೆ ತರ್ತಾರೆ ಇವರು, ಪಾತ್ರೆ ತಗೊಂಡು ಬಂದರೆ ಸಾಕು ಬೈಯೋದು ನಮ್ಮಮ್ಮ, ಎಷ್ಟು ತತ್ತೀರ ಪಾತ್ರೆ ಅಂತ, ಮನೇಲಿ ಇರೋವೇ ಸಾಲದ, ಅವ್ರನ್ನೇ ಅವ್ರನ್ನೇ ತೊಳೀರಿ, ಅದನ್ನೇ ತೊಳೆಯಲ್ಲ, ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಪಾತ್ರೆ ತಂದು ತಂದು ಮನೇಲಿ ಸುಮ್ಮನೆ ಇಡ್ತೀರಾ ಅಂತ ಬೈತಾಯಿತ್ತು ನಮ್ಮಮ್ಮ. ಒಂದು ಸರಿ ಆಯ್ತು ನಮ್ಮಮ್ಮ ಏನು ಬೈಕಂದ್ರೂ ಅಷ್ಟೇ, ನಾವು ಮಾಡೋದೇ ಮಾಡೋದು ಅಂತ ಎಲ್ಲ ತೊಗೊಂಡು ಬಂದು ಏನೇ ತೊಗೊಂಬಂದು ತೋರಿಸ್ತೀನಿ. ಅಲ್ಲಿ ನೋಡಿ ತಟ್ಟೆ ಸ್ಟ್ಯಾಂಡ್ ಇದೆಯಲ್ಲ, ಆ ತಟ್ಟೆ ಸ್ಟ್ಯಾಂಡ್ ತೊಗೊಂಬಂದಿದ್ದೆ. ಅದು ನೂರು ರೂಪಾಯಿ ಅಷ್ಟೇ, ಅದೇನು ಜಾಸ್ತಿ ಅಲ್ಲ. ಎಲ್ಲ ಐಟಮ್ಸು ಆಲ್ ಆಲ್ಮೋಸ್ಟ್ ಎಲ್ಲ ನೂರು ರೂಪಾಯಿನೇ ಐಟಮ್ಸು. ನಾವು ಜಾಸ್ತಿ ಎಲ್ಲ ತರೋಕ್ಕೆಲ್ಲ ಹೋಗಲ್ಲ ಬಿಡಿ, ನಾವು ಎಷ್ಟು ಕಡಿಮೆ ಬಜೆಟಲ್ಲಿ ಎಷ್ಟು ತರಬೇಕು ಅಷ್ಟು ತರ್ತೀವಿ ನಾವು ಹೆಣ್ಮಕ್ಳು. ಆಮೇಲೆ ಇಲ್ಲಿ ಬಂದುಬಿಟ್ಟು ಅದು ತಟ್ಟೆ ಸ್ಟ್ಯಾಂಡ್ ನಾನು ತೊಗೊಂಡಿದ್ದು, ಇದು ಚೊಂಬು ಬಂದ್ಬಿಟ್ಟು ನನ್ನ ತಂಗಿ ತೊಗೊಂಡಿದ್ದು, ಅದು ನೂರು ರೂಪಾಯಿ ಅಷ್ಟೇ. ಚೆನ್ನಾಗಿದ್ದು ಮಾತ್ರ ಕ್ವಾಲಿಟಿ, ಯೂಸ್ ಮಾಡ್ಬೋದು ಪರವಾಗಿಲ್ಲ. ಆಮೇಲೆ ಅದೊಂದು ಚಿಕ್ಕ ಬಾಣಲಿ ಇದೆಯಲ್ಲ, ಅದು ನಾನು ತೊಗೊಂಡಿದ್ದು. ಎಷ್ಟು ಕ್ಯೂಟಾಗಿತ್ತು, ಏನಾದರೂ ಚಿಕ್ಕ ಪುಟ್ಟದಾಗಿ ಒಗ್ಗರಣೆ ಹಾಕೋಕ್ಕೆಲ್ಲ ಬರುತ್ತೆ ಅಂತ ನಾನು ಅದು ತೊಗೊಂಡೆ, ಅದು ನೂರು ರೂಪಾಯಿ ಅಷ್ಟೇ. ಆಮೇಲೆ ಇದು ಸ್ಟೀಲ್ ಬಾಣಲಿ ಇದೆಯಲ್ಲ, ಇದು ಅಷ್ಟೇ ಚೆನ್ನಾಗಿತ್ತು ಮಾತ್ರ, ಸ್ವಲ್ಪ ತೂಕನೂ ಇತ್ತು, ಅದು ನೂರು ರೂಪಾಯಿ ಅಷ್ಟೇ. ಅದಕ್ಕೆ ಅದನ್ನು ನಾನು ತೊಗೊಂಡೆ. ಆಮೇಲೆ ಇನ್ನೊಂದು ಬಾಣಲಿ ಇದೆಯಲ್ಲ, ಇದನ್ನು ನನ್ನ ತಂಗಿ ತೊಗೊಂಡ್ಲು ಅವಳು, ಅದು ನೂರು ಅದೂ ನೂರು ರೂಪಾಯಿ. ಎಲ್ಲ ಆಲ್ಮೋಸ್ಟ್ ಎಲ್ಲ ನೂರು ರೂಪಾಯಿನೇ ಇದ್ದಿದ್ದು. ಅದನ್ನು ತೊಗೊಂಡು ಅದು ನನ್ನ ತಂಗಿ ತೊಗೊಂಡಿರೋದು. ಆಮೇಲೆ ಇಲ್ಲಿ ಒಂದು ಬೌಲು ಮತ್ತು ಒಂದು ಲೋಟ, ಕಾಫಿ ಲೋಟ ಇರುತ್ತಲ್ಲ ಅದು ಒಂದು ಬೌಲು, ಮತ್ತು ಅಲ್ಲಿ ಒಂದು ಅರ್ಧ ಡಜನ್ ಏನೋ ಚಮಚ ಇತ್ತು. ಅದು ಯಾವ ಚಮಚ ಗೊತ್ತಾ, ಇದು ಪೋರ್ಕ್ ಆ ಚಮಚ ಅದು, ಅದು ತೊಗೊಂಡ್ಲು. ಅದು ಮೂರಿಂದ ಸೇರಿ ನೂರು ರೂಪಾಯಿ ಅವಳು ತೊಗೊಳ್ಳೋದು, ನನ್ನ ತಂಗಿ ತೊಗೊಂಡಿದ್ದದು. ಆಮೇಲೆ ಇಲ್ಲಿ ನೆಕ್ಸ್ಟು ಇನ್ನೊಂದು ತಟ್ಟೆ ಇದೆಯಲ್ಲ, ಅದು ನನ್ನ ತಂಗಿ ಮಗಳಿಗೆ ಅಂತ ಅವಳೇ ತೊಗೊಂಡಿದ್ದು. ಅದು ಅಷ್ಟೇ ನೂರು ರೂಪಾಯಿ. ಅಂದರೆ ಚೆನ್ನಾಗಿತ್ತು, ಕ್ವಾಲಿಟಿ ಎಲ್ಲ ಪರವಾಗಿಲ್ಲ, ತೀರಾ ಏನು ಅಷ್ಟೊಂದು ಇದೇನಿರಲಿಲ್ಲ, ಕ್ವಾಲಿಟಿ ವೈಸ್ ಎಲ್ಲ ಚೆನ್ನಾಗೇ ಇತ್ತು. ಅದಕ್ಕೆ ನಾವು ಇದನ್ನೆಲ್ಲ ತೊಗೊಂಡ್ವಿ. ಇವಾಗ ಪಾತ್ರೆದೆಲ್ಲ ಮುಗೀತು. ಈಗೇನಿದ್ರು ನೆಕ್ಸ್ಟು ನಮ್ಮದು ಮಕ್ಕಳದಾಗಲಿ ನಮ್ಮದಾಗಲಿ ಐಟಮ್ಸು. ನಾನೇನು ಜಾಸ್ತಿ ಏನು ತೊಗೊಂಡ್ಲಿಲ್ಲ, ಮಕ್ಳಿಗೆ ತೊಗೊಂಡು. ಯಾಕಂದರೆ ನಮಗೆ ಜಾತ್ರೆ ಅಂದರೆ ನೆನಪಾಗುತ್ತೆ ಫಸ್ಟು ಮಕ್ಕಳು ನಮಗಿನ್ನ, ಅದಕ್ಕೆ ನಾನು ಫಸ್ಟು ಮಕ್ಕಳಿಗೆ ತೊಗೊಂಡಿದ್ದು. ಇದು ಬಂದ್ಬಿಟ್ಟು ಇದು ನನ್ನ ತಂಗಿ ತೊಗೊಂಡಿದ್ದು. ಅಲ್ಲಿ ಎರಡು ಬಳೆ, ಅದು ಎರಡು ಬಳೆಗೆ ಐವತ್ತು ರೂಪಾಯಿ, ಒಟ್ಟು ಅವೆರಡರಿಂದ ಸೇರಿ ನೂರು ರೂಪಾಯಿ ನಾಲ್ಕು ಬಳೆಗೆ. ಚೆನ್ನಾಗಿದ್ವು ಮಾತ್ರ. ಸಿಂಗಲ್ ಒನ್ ಟ್ವೆಂಟಿ ಬಳೆ ಹಾಕೊಳಕ್ಕೆ ಫಂಕ್ಷನ್ಗಳಿಗೆಲ್ಲ ಚೆನ್ನಾಗಿದ್ದು. ಎರಡು ಬಳೆ ತಗೊ ಎರಡು ಬಳೆ ಇರ್ತವಲ್ಲ ಅದು ತೊಗೊಂಡ್ರೆ ಐವತ್ತು ರೂಪಾಯಿ, ನಾಲ್ಕು ಬಳೆ ಇರೋ ತೊಗೊಂಡ್ರೆ ನೂರು ರೂಪಾಯಿ ಆ ಥರ. ಅದು ನನ್ನ ತಂಗಿ ಆ ಚಿಕ್ಕ ಮಕ್ಳಿಗೆ ತೊಗೊಂಡಿದ್ಲು ಅವಳ ಮಗಳಿಗೆ. ಇದು ವೈಟ್ ಕಲರ್ ಇದೆಯಲ್ಲ, ಸಿಲ್ವರ್ ಕಲರು, ಅದು ನನ್ನ ತಂಗಿ ತೊಗೊಂಡಿದ್ದು, ಅದು ಅಷ್ಟೇ ನೂರು ರೂಪಾಯಿ ಆ ನಾಲ್ಕು ಬಳೆ ಇರೋದು. ಆಮೇಲೆ ಇದು ನಾನು ಇವಾಗ ತೋರಿಸ್ತಿದ್ದೀನಿ ನೋಡಿ ಕಲರ್ ಬಳೆ, ಇದು ಇದು ಐವತ್ತು ರೂಪಾಯಿಗೆ ಮೂರು ಡಜನ್ ಅಂತ ಮಾರ್ತಾಯಿದ್ರಲ್ಲಿ. ಅದಕ್ಕೆ ನನ್ನ ತಂಗಿ ಸರಿ ಆಯಿತು ನನಗೆ ಸೀರೆ ಡ್ರೆಸ್ ಮ್ಯಾಚಿಂಗ್ಗೆ ಬೇಕು ಅಂತ ಅವಳು ತೊಗೊಂಡ್ಲು ಅದನ್ನ. ಐವತ್ತು ರೂಪಾಯಿ ಮೂರು ಡಜನ್ ಯಾರು ಕೊಡ್ತಾರೆ ಹೇಳಿ? ಅಂಗಡೀಲಿ ಹೋದರೆ ಐವತ್ತು ರೂಪಾಯಿ ಡಜನ್, ಅರವತ್ತು ರೂಪಾಯಿ ಡಜನ್ ಹೇಳ್ತಾರೆ. ಅದಕ್ಕೆ ಐವತ್ತು ರೂಪಾಯಿ ಮೂರು ಡಜನ್ ಅಂದ್ಲಲ್ಲ, ಅದಕ್ಕೆ ಅವಳ ಹತ್ರ ಯಾವ ಕಲರ್ಸ್ ಇರಲಿಲ್ಲ, ಅದಕ್ಕೆ ಆ ಕಲರ್ಸ್ನ ಅವಳು ತೊಗೊಂಡ್ಲು. ಆಮೇಲೆ ನೆಕ್ಸ್ಟ್ ಬಂದು ಇದು ನನ್ನ ಮಗಳಿಗೆ ಅಂತ ನಾನು ತೊಗೊಂಡಿದ್ದು. ಇದು ಅಷ್ಟೇ ಐವತ್ತೈವತ್ತು ರೂಪಾಯಿ ಒಟ್ಟಲ್ಲಿ ಟೋಟಲಿ ನಾಲ್ಕು ಬಳೆಯಿಂದ ನೂರು ರೂಪಾಯಿ ಅಷ್ಟೇ. ಅಂದರೆ ಚೆನ್ನಾಗಿರುತ್ತೆ ಮಕ್ಕಳಿಗೆ ಒನ್ ಟ್ವೆಂಟಿ ಬಳೆ ಹಾಕಿದರೆ. ಈಗ ಗ್ಲಾಸಿನ ಬಳೆ ಅದೆಲ್ಲ ಜಾಸ್ತಿ ಜಾಸ್ತಿ ಬಳೆ ತಗೊಂಡ್ರೆ ಅವಕ್ಕೆ ಈಗ ನೀಟಾಗಿ ಯೂಸ್ ಮಾಡೋಕ್ಕೆ ಬರಲ್ಲ ಅಲ್ವಾ, ಅದಕ್ಕೆ ನೋಡಿ ಒನ್ ಟ್ವೆಂಟಿ ಬಳೆ ತಗೊಂಡಿದ್ದೀನಿ, ಎಷ್ಟು ಚೆನ್ನಾಗಿದೆ ಅಂತ. ಈಗ ನಾಲ್ಕು ಬಳೆ ಇರೋದು ನೂರು ರೂಪಾಯಿ, ಎರಡು ಬಳೆ ಇರೋದು ಐವತ್ತು ರೂಪಾಯಿ, ಆ ಥರ ಕೊಡ್ಬೋದು, ವರ್ತ್ ಅನಿಸುತ್ತೆ ನನಗೆ. ಯಾಕಂದರೆ ಅಷ್ಟು ಚೆನ್ನಾಗಿ ಕ್ವಾಲಿಟಿ ವೈಸು ಚೆನ್ನಾಗಿದ್ದಾವೆ, ಮತ್ತು ಡಿಸೈನ್ ಆಗಲಿ ಎಲ್ಲದೂ ಅಷ್ಟೇ ಅಷ್ಟೇ ಚೆನ್ನಾಗಿದ್ದಾವೆ. ಮತ್ತು ನೋಡಿ ಇಲ್ಲಿ ಓಲೆ ತೊಗೊಂಡ್ವಿ, ನಾನು ನನ್ನ ತಂಗಿ ಇಬ್ಬರು, ಮೂರು ಜನನು ಮೂರು ಜನ ಇದ್ವಲ್ಲ, ಮೂರು ಜನ ಒಂದೇ ಥರದ ಓಲೆ ತೊಗೊಂಡ್ವಿ. ಅದು ಐವತ್ತು ರೂಪಾಯಿ ಅಷ್ಟೇ ಓಲೆ, ಒಂದು ಜೊತೆಗೆ ಐವತ್ತು ರೂಪಾಯಿ. ಟೋಟಲಾಗಿ ನಾವು ಮೂರು ಜೊತೆ ಓಲೆ ತೊಗೊಂಡ್ವಿ. ಮೂರು ನೂರೈವತ್ತು ರೂಪಾಯಿ ಕೊಟ್ಟು ಮೂರು ಜೊತೆ ಓಲೆ ತೊಗೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ಮೂರು ಜನ ಒಂದೇ ಥರ ಡಿಸೈನ್, ಒಂದೇ ಡಿಸೈನ್ ತೊಗೊಂಡ್ವಿ. ಯಾರಿಗೂ ಅವಳಿಗೆ ಬೇರೆ ಡಿಸೈನ್, ನನಗೆ ಬೇರೆ ಡಿಸೈನ್ ಅಲ್ಲ, ಮೂರು ಜನ ಒಂದೇ ಥರ ಡಿಸೈನೇ ತೊಗೊಂಡ್ವಿ. ನೋಡಿ ಎರಡು ಮೂರು ಒಂದೇ ಥರ ಇದ್ದಾವೆ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅವರು ಸಪೋರ್ಟ್ ಮಾಡಲಿ, ನೀವು ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋನ ನೋಡಿ. ಈ ಜಾತ್ರೆ ವ್ಲಾಗು ಇಷ್ಟೇ. ಮತ್ತು ಇದು ಜಾತ್ರೆದು ನೆಕ್ಸ್ಟ್ ಡೇ ವ್ಲಾಗು ನೆಕ್ಸ್ಟ್ ಬರುತ್ತೆ ನಿಮಗೆ. ಆಮೇಲೆ ನಮ್ಮಮ್ಮ ಅದನ್ನು ನೋಡ್ತಾಯಿತ್ತು ಎಲ್ಲ ಏನಂತಂದಿದ್ದಾರೆ ಅಂತ ಬೈಯುತ್ತೆ ನಮ್ಮಮ್ಮ, ಯಾಕಷ್ಟು ಖರ್ಚು ಮಾಡ್ತೀರಾ, ಜಾತ್ರೆ ವರ್ಷಕ್ಕೊಂದ್ಸತಿ ಜಾತ್ರೆ ಅಲ್ವಾ, ಇರಲಿ ಬಿಡಮ್ಮ ಅಂತ ನಾವು ಸುಮ್ಮನೆ ನಮ್ಮಮ್ಮನ ರೇಗಿಸ್ಕೊಂಡು ಇದು ಮಾಡ್ತಿದ್ದು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಾಳೆ ಸಿಗ್ತೀನಿ. ಬಾಯ್.